ನಮಸ್ತೆ ಕರುನಾಡು.
ನಮಸ್ತೆ Karunadu, welcome back to arsanvlogs.
So ಇವತ್ತು ನಾವು ಎಲ್ಲಿ ಹೊರಟಿದ್ದೀವಿ ಅಂದರೆ ತಾತನೂರಿಗೆ. ಅದೇ ಒಂದು ವಾರದ ಹಿಂದಕ್ಕೆ ಅಜ್ಜಿ ಊರಿಗೆ ಹೋಗಿದ್ವಿ. ಅಜ್ಜಿ ಊರಲ್ಲಿ ಹಬ್ಬ ನಡೀತಿತ್ತು, ಅಲ್ಲಿಗೆ ಹೋಗಿ ಬಂದ್ವಿ. ಆ ವಿಡಿಯೋನು ನಮ್ಮ ಚಾನಲಲ್ಲಿದೆ ನೋಡಿ. ಆ್ಯಂಡ್ ಇವತ್ತು ತಾತ ಊರಿಗೆ ಹೋಗ್ತಾ ಇದ್ದೀವಿ. ನಾವು ಊರಿಗೆ ಹೋಗುವಷ್ಟರಲ್ಲಿ ದೇವ್ರ ಮೆರವಣಿಗೆ ಬಂದು ನಮ್ಮ ಮನೆ ಮುಂದೆ ಬಂದಿತ್ತು. ನೋಡಿ ಹೇಗೆ ಡೋಲ್ ಹೊಡಿತಿದ್ದಾರೆ, ಡ್ರಮ್ ಹೊಡಿತಿದ್ದಾರೆ. ದೇವರು ಕೂಡ ಬರ್ತಿದೆ ನೋಡಿ.
ನೋಡಿ ಎಷ್ಟು ಸುಂದರವಾಗಿದೆ ದೇವರು ನೋಡೋದಕ್ಕೆ. ಹೀಗೆ ದೇವರು ಪ್ರತಿಯೊಂದು ಮನೆ ಹತ್ರನೂ ಹೋಗ್ತಾರೆ. ಸೊ ಆವಾಗ ಮನೆಯವರೆಲ್ಲ ಬಂದು ಆರತಿ ಎಲ್ಲ ತೊಗೊಂಬಂದು ಪೂಜೆ ಮಾಡ್ತಾರೆ.
ಹಾಂ, ಪ್ರತಿಯೊಂದು ಮನೆ ಮುಂದೆನೂ ನಿಂತು ಪೂಜೆ ಮಾಡ್ತಾರೆ. ಆ್ಯಂಡ್ ಇದು ಮೂರು ಊರಿಗೆ ಹೋಗುತ್ತೆ. ಅದಾದ ನಂತರ ತಾತವ್ರ ಊರಲ್ಲಿ ನೈಟ್ ಪ್ರತಿ 10 ದಿನ ನಾಟಕ ನಡೆಯುತ್ತೆ. ಆ ನಾಟಕ ಬಂದು ಮಹಾಭಾರತದ ನಾಟಕ. ಸೊ 10 ದಿನ ನಡೆಯುತ್ತೆ ಇದು.
ಜನರೆಲ್ಲರೂ ಮಲ್ಕೊಂಡು ಕುತ್ಕೊಂಡು ನೋಡ್ತಾ ಇದ್ದಾರೆ ನಾಟಕನ.
ಸೊ ಅದಾದ ಮೇಲೆ ದೇವಿ ಬಂದ್ಬಿಟ್ಟು ಎರಡು ಊರಿಗೆ ಪ್ರತಿದಿನ 10 ದಿನ ಏನು ಹಬ್ಬ ನಡೀತಲ್ಲೋ ಪ್ರತಿದಿನ ಮನೆ ಮನೆ ಮುಂದೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಇದು ಡೇ 2. ಆಲ್ರೆಡಿ ದೇವರು ಅರುಣ್ ಅವರ ತಾತನ ಮನೆ ಹತ್ರ ಬಂದಿದೆ.
ಸೊ ಪ್ರತಿಯೊಬ್ಬರು ಪೂಜೆ ಮಾಡ್ತಾರೆ. ಪೂಜೆ ಮಾಡಿಸಿ ಆ ತೆಂಗಿನಕಾಯಲ್ಲಿ ಸ್ವೀಟ್ ಅಂತ ಮಾಡ್ತಾರೆ. ನೋಡಿ, ದೇವಿ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಪವರ್ಫುಲ್ ದೇವರು. ರೋದಮ್ಮ ಅಂತ ಹೆಸರು, ಅಮ್ಮನವ್ರ ಹೆಸರು. ಮತ್ತು ಎರಡನೇ ದಿನ ನಾಟಕಕ್ಕೆ ಹೋಗಿದ್ವಿ. ನೋಡಿ ಎಷ್ಟು ಜನ, ಎಲ್ಲರೂ ಅವ್ರವ್ರ ಮನೆಯಿಂದ ಟಾರ್ಪಲ್ಲು ಸಾಪೆ ತೊಗೊಂಬಂದು ಜಾಗ ರಿಸರ್ವ್ ಮಾಡ್ಕೋತಾರೆ. ಸೊ ಮಾರನೇ ದಿನ ಬೆಳಗ್ಗೆ ಶೋಲಿಂಗರ್ಗೆ ಹೋಗಿದ್ವಿ. ಅಲ್ಲಿ ಹನುಮಂತನ ಸ್ವರೂಪ ಮಾರುತಿನ ನೋಡಿ ದರ್ಶನ ಪಡೆದ್ವಿ. ಮತ್ತು ಅಲ್ಲಿಂದ ಮತ್ತೆ ಊರಿಗೆ ಬಂದ್ವಿ. ಇಲ್ಲಿ ಬರೋ ಅಷ್ಟರಲ್ಲಿ ದುರ್ಯೋಧನನ ಸ್ವರೂಪ ಬೊಂಬೆಯನ್ನು ರೆಡಿ ಮಾಡಿಟ್ಟಿದ್ರು. ಸೊ ಇಲ್ಲಿ ದುರ್ಯೋಧನ ವಧೆ ನಡೆಯುತ್ತೆ.
ನೋಡಿ, ಇಲ್ಲಿ ಭೀಮ ದುರ್ಯೋಧನನ ಅಟ್ಟಿಸ್ಕೊಂಡು ಹೋಗ್ತಿದ್ದಾರೆ. 3 ಸತಿ ಬೊಂಬೆನ ರೌಂಡ್ ಹೊಡೆದು ಮೂರನೇ ರೌಂಡ್ ಕಂಪ್ಲೀಟ್ ಆದಮೇಲೆ ದುರ್ಯೋಧನನ ಭೀಮ ಹೊಡೆದು ವಧೆ ಮಾಡ್ತಾರೆ. ಸೊ ದುರ್ಯೋಧನ ಸಾಯಿಸಿದ ನಂತರ ಇಬ್ಬರು ಪಾತ್ರಧಾರಿಗಳಿಗೆ ಪ್ರಜ್ಞೆ ತಪ್ಪಿ ಬೀಳ್ತಾರೆ. ಆವಾಗ ಊರಿನ ಜನಗಳು ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ನೋಡಿ, ಹೀಗೆ ನಮ್ಮೂರು ಜಾತ್ರೆ ನಡೆಯೋದು. ನಿಮ್ಮೂರಲ್ಲಿ ಹೇಗೆ ಹೇಗೆ ನಡೆಯುತ್ತೋ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ಅದಾದ ನಂತರ ಸಾಯಂಕಾಲ ಮತ್ತೆ ಅದೇ ಜಾಗದಲ್ಲಿ ಎಲ್ಲರೂ ಸೇರ್ತಾರೆ. ಏಕೆಂದರೆ ಭಕ್ತಾದಿಗಳು ಹರಕೆ ಹೊತ್ತಿರ್ತಾರೆ, ಕೆಂಡ ಹಾಯೋದು. ಆ ಕೆಂಡವನ್ನು ರೆಡಿ ಮಾಡುವ ಪ್ರಕ್ರಿಯೆ ನಡೀತಿದೆ ಇಲ್ಲಿ. ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಕಟ್ಟಿಗೆಗಳನ್ನು ಹಾಕಿ ಅದನ್ನು ಕೆಂಡ ಆಗಿ ಮಾಡಿ ಫುಲ್ಲು ನೆಲಸಮ ಮಾಡ್ತಾರೆ. ಭಕ್ತಾದಿಗಳು ಅದನ್ನು ಕೆಂಡ ಹಾಯ್ಕೊಂಡು ಹೋಗ್ತಾರೆ. ಅದಕ್ಕಿಂತ ಮುಂಚೆ ದೇವರುಗಳು ಬರುತ್ತೆ, ದೇವಿ ದೇವರು ಎಲ್ಲ ಬಂದು ಆಮೇಲೆ ಅದರ ಹಿಂದೆ ಭಕ್ತಾದಿಗಳು ಕೆಂಡ ಹಾಯ್ತಾರೆ. ನೋಡಿ ಎಷ್ಟು ಬಿಸಿ ಇದೆ,
ತುಂಬ ಹಬೆನೂ ಇರುತ್ತೆ. ಯಾವ ಫೋಟೋಸು ಫೋನಲ್ಲಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋದಕ್ಕಾಗಲ್ಲ, ಅಷ್ಟು ಹಬೆ ಇರುತ್ತೆ. ಆ್ಯಕ್ಚುಲಿ ನಮ್ಮ ಫೋನು ಸ್ವಿಚ್ ಆಫ್ ಆಗೋಗಿತ್ತು.
ತುಂಬಾ ಬಿಸಿ ಇರುತ್ತೆ, ತುಂಬ ಹೀಟ್ ಇರುತ್ತೆ. ಸೊ ವೀಡಿಯೋಸು ಅಷ್ಟು ಸುಲಭ ಕ್ಯಾಪ್ಚರ್ ಮಾಡಲಿಕ್ಕಾಗಲ್ಲ. ಬಟ್ ಆದರೂ ನಾವು ತುಂಬಾ ಪ್ರಯತ್ನಪಟ್ಟು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀವಿ. ನೋಡಿ ಕೆಂಡ ಹೇಗೆ ಹಾಯಿಸ್ತಿದ್ದಾರೆ ಇಲ್ಲಿ. ಸೊ ಈ ಕೆಂಡ ಹಾಯೋ ಮುಂಚೆ ಏನಂದರೆ, ದೇವಸ್ಥಾನದಲ್ಲಿ ನಾವು ಬೆಳಗ್ಗೆನೇ ಕಂಕಣ ಕಟ್ಕೊಂಡಿರ್ತೀವಿ. ಸಂಜೆ ಕೆಂಡ ಹಾಯೋ ಒಂದು 2 ಗಂಟೆ ಮುಂಚೆ ನಮ್ಮನ್ನೆಲ್ಲರನ್ನೂ 11 ಬಾವಿಗಳಿಗೆ ಹತ್ರ ಕರ್ಕೊಂಡೋಗಿ ಸ್ನಾನ ಮಾಡಿಸಿ ಮತ್ತೆ ದೇವಸ್ಥಾನದ ಹತ್ರ ಬಂದು ಪೂಜೆ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ಕೆಂಡ ಹಾಯಲಿಕ್ಕೆ ಅಂತ ಬರ್ತೀವಿ ದೇವ್ರುಗಳನ್ನೆಲ್ಲ ತೊಗೊಂಡು. ನೋಡಿ ಎಲ್ಲರೂ ಬರ್ತಾರೆ ಇಲ್ಲಿಗೆ. ಇಲ್ಲಿ ಬಂದ ನಂತರ ಪಟಾಕಿ ಹೊಡೆದು ಹಬ್ಬ ರೀತಿ ಆಚರಿಸಿ ಸೆಲೆಬ್ರೇಷನ್ ಮಾಡಿ ಆಮೇಲೆ ಮತ್ತೆ ದೇವಿಗೆ ಇಲ್ಲಿ ಪೂಜೆಯನ್ನು ಸಲ್ಲಿಸಿ ಅದಾದ ನಂತರ ಕೆಂಡವನ್ನು ಹಾಯ್ತಾರೆ. ನೋಡಿ, ಇನ್ನು ಸ್ವಲ್ಪ ಹೊತ್ತಿಗೆ ದೇವಿನ ತಗೊಂಡು ಬರ್ತಾರೆ.
ನೋಡಿ, ನೀವು ಇಲ್ಲಿ ನೋಡ್ಬೋದು, ಅರುಣ್ ಅವರು ಬರ್ತಾರೆ. ಅರುಣ್ ಅವ್ರ ಜೊತೆಗೆ ಅವ್ರ ದೊಡ್ಡಮ್ಮ ಮತ್ತು ಅವ್ರ ಕಸಿನ್ಸ್ ಎಲ್ಲರೂ ಬೆಂಕಿ ಮೇಲೆ ನಡೆದಿದ್ದಾರೆ.
ಕೆಂಡ ಹಾಯೋದು ಇದು ನಂದು third year. So first 2 years actually <laughs> videos ಅಂತ ಮಾಡ್ಕೊಂಡಿದ್ವಿ, ಬಟ್ ವ್ಲಾಗ್ ಅಂತ ಯಾವುದೂ ಮಾಡಿರಲಿಲ್ಲ. ಈ ಸತಿ ನಾನು ಈ ಒಂದು ಸೆಲೆಬ್ರೇಷನಲ್ಲಿ ಇದ್ದಿದ್ದ ಕಾರಣ ಪ್ರಾಪರಾಗಿ ವೀಡಿಯೋ ಮಾಡಲಿಕ್ಕಾಗಿಲ್ಲ. Next time full proper video ಅಂತ ಮಾಡ್ತೀವಿ. ನೋಡಿ, ಫಸ್ಟು ಕರಗ ತೊಗೊಂಬರ್ತಾರೆ. ಅದಾದಮೇಲೆ ಎಲ್ಲ ದೇವ್ರುಗಳ್ನು ತೊಗೊಂಬಂದು ಹಾಗೆ ಪೂಜೆ ಮಾಡಿ ಆಮೇಲೆ ಕೆಂಡಾನ ಹಾಯ್ತಾರೆ.
ಇದ್ರ ಮೇಲೆ ನಡಿಬೇಕಾದ್ರೆ ಬೀಳೋ ಚಾನ್ಸಸ್ಸು ಇರುತ್ತೆ. ಸೊ ತುಂಬ ಕೇರ್ಫುಲ್ಲಾಗಿ ಹೋಗ್ತಿದ್ದಾರೆ ಎಲ್ಲರೂ.
ಇಲ್ಲಿವರೆಗೂ ಯಾವುದೇ ರೀತಿ ಅವಘಡ ಅಂತ ನಡೆದಿಲ್ಲ, ಎಲ್ಲ ದೇವಿ ಆಶೀರ್ವಾದ. ನಾವು ಚಿಕ್ಕ ವಯಸ್ಸಿಂದ ಊರಿಗೆ ಹೋಗಿ ನೋಡ್ತಾ ಇದ್ದೀವಿ, ಯಾವತ್ತೂ ಒಂದು ಅವಘಡ ಅಂತ ನಡೆದಿಲ್ಲ ಇಲ್ಲಿ. ಸೊ ಅದೊಂದು ಖುಷಿ ಇದೆ. ಬಟ್ ಆದರೂ ಈ ರೀತಿ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಹೋಗಬೇಕು. ಎಲ್ಲರ ಕೈಲೂ ಮಾಡಲಿಕ್ಕಾಗಲ್ಲ. ಆ ದೇವ್ರ ಮೇಲೆ ನಂಬಿಕೆ ಇಟ್ಟು ಆ ಒಂದು ಸೆಲೆಬ್ರೇಷನ್ಸ್ ಮೇಲೆ ನಂಬಿಕೆಯನ್ನು ಇಟ್ಟಿದ್ರೆ ಮಾತ್ರನೇ ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ.
ದೇವರ ಆಶೀರ್ವಾದ.
ನೋಡಿ, ಇವಾಗ ನಾನು ಬರ್ತಿದ್ದೀನಿ.
ನೋಡಿ ನೋಡಿ ನೋಡಿ.
ಸೊ ಅಲ್ಲಿಗೆ ಹಬ್ಬ ಮುಗಿದು ಊರಿಗೆ ಬಂದು ರೆಸ್ಟ್ ಮಾಡಿ ಮತ್ತೆ ಬೆಳಗಿನ ಜಾವ ನಾವು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗ್ತಿದ್ದೀವಿ. ಆ್ಯಂಡ್ ಇಲ್ಲಿಗೆ ನಮ್ಮ ವ್ಲಾಗ್ ಮುಕ್ತಾಯ ಆಯಿತು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you.